ಸರ್, ಈಗ ನೀವು ಹೇಳ್ತೀರಾ ಅವರಿಗೆ ರೈತರ ಬಗ್ಗೆ ಗೊತ್ತಿಲ್ಲ, ಹೇಳ್ಕೊಡ್ಬೇಕಾಗಿತ್ತು. ಅವ್ರು ಹೇಳ್ತಾರೆ ನಂಗೆ ಜನರ ಕಷ್ಟ ಗೊತ್ತು, ರೈತರ ಸಮಸ್ಯೆ ಗೊತ್ತು, ಹೆಣ್ಮಕ್ಳು ಎಷ್ಟು ಕಷ್ಟ ಪಡ್ತಾ ಇದಾರೆ, ಕೊರೋನಾದಲ್ಲಿ ಎಷ್ಟು ಸಂಕಷ್ಟ ಆಯ್ತು ಗೊತ್ತು ಅಂತಾರೆ ಪ್ರಿಯಾಂಕಾ ಗಾಂಧಿ.
ಯಾರಿಗೆ?
ಜನರದು.
ರಾಜಸ್ಥಾನದಲ್ಲಿ ಕಷ್ಟ ಆಗಿಲ್ವಾ? ಅಲ್ಲೇನವ ಕೊಟ್ಟೆ? ಛತ್ತೀಸ್ಗಢದಲ್ಲಿ ನೀವು ಸರ್ಕಾರ ಇದೆಯಲ್ಲ, ಅಲ್ಲೇನು ಕೊಡ್ತಾ ಇದ್ದೀರಿ? ಈ ಹಿಮಾಚಲ್ ಬಂತಲ್ಲ, ಅಲ್ಲೇನು ಮಾಡ್ತಾ ಇದ್ದೀರಿ? ಅಲ್ಲಿ ನೀವು ಇದ್ದ ಜಾಗದಲ್ಲಿ ನೀವು ಮಾಡ್ಲಾರ್ದೆ ಮುಂದಲ್ಲಿ ಬಂದ್ರೆ ನಾವು ಮಾಡ್ತೀವಿ ಅನ್ನಕ್ಕಂಥದ್ರಲ್ಲಿ ಹೇಳಿದ್ರಲ್ಲ, ಅರ್ಥವೇನು? ಅಲ್ಲಿ ಮಾಡಿ ತೋರಿಸಿ ನೀವು. ಇನ್ನೂ 3 ತಿಂಗಳಿದೆಯಲ್ಲ, ಗೃಹಲಕ್ಷ್ಮಿ, ಸುವಲಕ್ಷ್ಮಿ, ಸಂತಾನ ಲಕ್ಷ್ಮಿ, ಅಷ್ಟಲಕ್ಷ್ಮಿ ಎಲ್ಲ ಅಲ್ಲಿ ಹೇಳ್ರಿ. ಇಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಇದ್ದಾಗಲೂ ದರಿದ್ರ ಲಕ್ಷ್ಮಿನೇ, ಬಿಜೆಪಿ ಇದ್ದಾಗಲೂ ದರಿದ್ರ. ಇದಂತೂ ಡಬಲ್ ದರಿದ್ರ ಲಕ್ಷ್ಮಿ ಇದು. ಅಷ್ಟಲಕ್ಷ್ಮಿಯವರು ಉಳಿದೇ ಇಲ್ಲ, ಎಲ್ಲ ಓಡೋಗ್ಯಾವು.
ಅಂದ್ರೆ ನಿಮ್ ಸರ್ಕಾರ ಬಂದ್ರೆ ಅಷ್ಟಲಕ್ಷ್ಮಿ ಬರ್ತಾರೆ ಹಂಗಾರೆ ಮತ್ತೆ ವಾಪಸ್ಸು.
ವಾಪಸ್ ಅದನ್ನೇ ಹೇಳ್ತಕ್ಕಂಥದ್ದು. ಹಣೆ ತುಂಬ ಕುಂಕುಮ ಇಟ್ಕೊಂಡು ಪರಸತಿ ಪರಧನ ಪರದೇಶಿ ಮಧ್ಯೆ ಕೈ ಚಾಚಿದೆ ದೇವೇಗೌಡರು ನೋಡಿದ್ರೆ ಕೈ ಎತ್ತು ಮುಗಿಬೇಕು ಅನ್ಸುತ್ತೆ ಆ ಮುಖ ನೋಡಿದ್ರೆ. ಇವತ್ತು ಅಂಥವರ ನೇತೃತ್ವದಲ್ಲಿ ಇವತ್ತೊಂದು ಪಕ್ಷ ನಡೀತಾ ಇದೆ. ಜಲಧಾರೆ ಕಾರ್ಯಕ್ರಮ ಮಾಡಿದ್ವಿ, ಎಲ್ಲ ಕಡೆ ಒಳ್ಳೆ ಮಳೆ ಆಯಿತು. ಎಲ್ಲರೂ ಜನ ಕರ್ಕೊಂಬಂದು ಭಾಷಣ ಮಾಡ್ತಿದ್ದಾರೆ. ಅವರು ತಂದ ಜನಕ್ಕೆ ಭಾಷಣ ಮಾಡ್ತಿದ್ದಾರೆ, ನಾವು ಬಂದ ಜನಕ್ಕೆ ಭಾಷಣ ಮಾಡ್ತಾ ಇದ್ದೀವಿ. ನೆನ್ನೆ ನೀವು ನೋಡಿದ್ರೆ ರೈತರ ಕಾರ್ಯಕ್ರಮ ಎಂಥ ಬ್ಯೂಟಿಫುಲ್ ಆಗಾಯಿತು. ಎಲ್ಲ ಕಡೆ ಒಂದೇ ಟೈಮಿಗೆ. ಕೋಲಾರದಲ್ಲಿ ಬರೀ 2 ಗಂಟೆಯಲ್ಲಿ 5,000 ಜನ ಸೇರಿದ್ರಲ್ಲಿ. ಯಾಕೆ ಸೇರ್ತಾ ಇದ್ದಾರೆ ಜನ? ಜನರಿಗೆ ಒಂದು ವಿಶ್ವಾಸ ಇದೆ, ಜನತಾದಳ ಹೇಳಿದ್ರೆ ಮಾಡತ್ತೆ, 14 ತಿಂಗಳಲ್ಲಿ ಮಾಡಿದ್ದಾರೆ, ಇವ್ರಿಗೊಂದು ಅವಕಾಶ ಕೊಟ್ಟು ನೋಡುಮ ಅನ್ನಕ್ಕಂಥ ತೀರ್ಮಾನಕ್ಕೆ ಜನ ಬಂದಿದ್ದಾರೆ.
ಸರ್, ಈಗ ಬಿಜೆಪಿಯ ಘಟಾನುಘಟಿ ನಾಯಕರು ಅಂದ್ರೆ ಪ್ರಧಾನಿ ಬ್ಯಾಕ್ ಟು ಬ್ಯಾಕ್ ರಾಜ್ಯ ಪ್ರವಾಸ ಮಾಡ್ತಿದ್ದಾರೆ, ಅಮಿತ್ ಶಾ ಬರ್ತಿದ್ದಾರೆ, ನಡ್ಡಾ ಬರ್ತಿದ್ದಾರೆ, ಇನ್ನೊಂದ್ ಕಡೆ ಕಾಂಗ್ರೆಸ್ನ ನಾಯಕರು ಬರ್ತಿದ್ದಾರೆ. ಇದ್ರ ನಡುವೆ ಮತ್ತೆ ನಿಮ್ಮ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ, ನಿಮ್ಮ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅನ್ನೋ ನಿರೀಕ್ಷೆ ಇದೆಯಾ?
ಮನೆಯವ್ರು ನಾವು, ಅವ್ರು ಬರ್ತಾರೆ ಹೋಗ್ತಾರೆ, ನಾವೆಲ್ಲೂ ಹೋಗಲ್ಲ, ಇಲ್ಲಿ ಮಧ್ಯದಲ್ಲೇ ಇರ್ತೀವಿ. ನಡ್ಡಾ ಬಂದರು ಹೋದರು, ಮೋದಿ ಬಂದರು ಹೋದರು, ಇವರೆಲ್ಲ ಬಂದು ಹೋಗೋರು. ಮಧ್ಯದಲ್ಲಿ ಇರೋರು ದೇವೇಗೌಡರು, ಕುಮಾರಸ್ವಾಮಿ, cm Ibrahim. ನಾವೆಲ್ಲೂ ಹೋಗಂಗಿಲ್ಲ, ನಮ್ಗೆ ಯಾವ ಹೈಕಮಾಂಡು ಇಲ್ಲ, ನಮ್ಗೆ ಯಾರಿಗೂ ಚೀಲ ಕೊಡೋಂಗೂ ಇಲ್ಲ, ಚೀಲ ತಗೊಳಂಗೂ ಇಲ್ಲ. ಕೆರೆ ನೀರು ಕೆರೆಗೆ ಚೆಲ್ಲು, ಇಲ್ಲೇ
ಸರ್, ಈಗ ಕೋಲಾರ ಈ ಬಾರಿನೂ ಕೂಡ ಜೆಡಿಎಸ್ಗೆ ಪ್ರತಿಷ್ಠೆ ಆಯ್ತಾ ಅಂತ, ಯಾಕೆಂದ್ರೆ ನಿರಂತರವಾಗಿ ಭೇಟಿ ಕೊಡ್ತಲೇ ಇದ್ದೀರಲ್ಲ.
ಏನಿಲ್ಲ. ನಮ್ಮ ಸುಮ್ಮನೆ ಅವ್ರು ಮುಸ್ಲಿಮ್ಸು ಸಾಮೂಹಿಕ ವಿವಾಹ ಕರೆದಿದ್ರು ಅಂತೇಳಿ ಅಂತ ಹೋಗಿದ್ದೆ ಅಷ್ಟೇ ಹೊರತು ಎಲೆಕ್ಷನ್ಗೆ ಅಂತಂತೇಳಿ ನಾವೇನು ಹೋಗ್ಲಿಲ್ಲ ಅಲ್ಲಿ. ಅಲ್ಲೇ ಜನ ಇವತ್ತು ಎದ್ದು ನಿಂತಿದ್ದಾರೆ. ಜನಕ್ಕೆ ಏನಾಗಿದೆ ಇವತ್ತಿನ ದಿವಸ, ನಮ್ಗಿಂತ ವರ್ತೂರ್ ಪ್ರಕಾಶ ಮಾತಾಡ್ತದನಲ್ಲಿ. ಅವ್ರವ್ರು ಬಗೆಹರಿಸ್ಕೋಬೇಕು, ನಮಗೂ ಅವರಿಗೂ ಫೈಟೇ ಇಲ್ಲ.
ಸರ್, ಜೆಡಿಎಸ್ ಮತ್ತೆ ಬಿಜೆಪಿ ಒಳ ಒಪ್ಪಂದ ಮಾಡಿಕೊಂಡು ಸಿದ್ದರಾಮಯ್ಯ ಹಣಿಯುತ್ತೆ ಅನ್ನುವಂಥ ಲೆಕ್ಕಾಚಾರಗಳು ಚರ್ಚೆ ಆಗ್ತಾ ಇದೆ.
ಲೆಹರ್ ಸಿಂಗ್ ಗೆಲ್ಲಿಸಿದವ್ರು ಯಾರು ಒಳ ಒಪ್ಪಂದ ಮಾಡ್ಕೊಂಡು?
ಈ 12 ಜನ MLAಗಳನ್ನ ಕಳಿಸ್ಬಿಟ್ಟು ಯಡಿಯೂರಪ್ಪನ ಕುಂದಿರ್ಸ್ಕೊಂಡಾಗ ಒಪ್ಪಂದ ಮಾಡ್ಕೊಂಡವ್ರು ಯಾರು? ದೇವೇಗೌಡರನ್ನ ಕೇಂದ್ರದಿಂದ ಸೀತಾರಾಮ್ ಕೇಸರಿ ತೆಗೆದಾಗ ವಾಜಪೇಯಿ ಜೊತೆ ಒಪ್ಪಂದ ಮಾಡ್ಕೊಂಡಿದ್ರ? ಹೇಳ್ತಾರ ರಾಹುಲ್ ಗಾಂಧಿ ಭಾರತ್ ಜೋಡೋ. ಯಾಕೆ ತೆಗೆದ್ರು ದೇವೇಗೌಡರನ್ನ? ಕುಮಾರಸ್ವಾಮಿ 12 ಜನ MLA ಯಾರು ಕಳಿಸಿದ್ರಿ? ಶ್ರೀನಿವಾಸ್ ಗೌಡನಿಗೆ 5 ಕೋಟಿ ರೂಪಾಯಿ ಕೊಟ್ಟು, ಗುಬ್ಬಿ ವಾಸು 5 ಕೋಟಿ ರೂಪಾಯಿ ಕೊಟ್ಟು ಫಸ್ಟ್ ವೋಟ್ ಬಿಜೆಪಿ ಹಾಕ್ಸಿದ್ರಲ್ಲ, ನೀವೇ ಅಲ್ವೇಂದ್ರೆ ಹಾಕ್ಸಿದ್ದು ಶಿವಕುಮಾರ್ ಅವರೇ, ಸಿದ್ದರಾಮಯ್ಯನವರೇ? ಹೇಳ್ರಿ ಅದಕ್ಕೆ ಉತ್ತರವಾ. ಇವತ್ತವರೆಗೂ ಬಾಯ್ ಬಿಡ್ತಾ ಇಲ್ಲ. ಅದೇ ಶ್ರೀನಿವಾಸ್ ಗೌಡ ಹೇಳ್ತಾನೆ, ನನಗೆ 17 ಕೋಟಿ ಕೊಟ್ಟು MLC ಮಾಡ್ತಾರಂತ ಬಂದಿತ್ತೆ. ಆ ಬಿಜೆಪಿಗೆ ಓಟ್ ಹಾಕಿಸಿದಂತ ಶ್ರೀನಿವಾಸ್ ಗೌಡ, ಕುಪೇಂದ್ರ ರೆಡ್ಡಿ ಕರ್ನಾಟಕದವನು, ಅವನಿಗೆ ಸೋಲಿಸಿ ಒಬ್ಬ ಮಾರ್ವಾಡಿಯನ್ನು ನೀವು ಗೆಲ್ಸಿದ್ರಿ ರಾಜ್ಯಸಭಾಗೆ ಬಿಜೆಪಿಗೆ. ನೀವು ಬಿಜೆಪಿ ಬಿ ಟೀಮ್ ಒಪ್ಪಂದ ನೀವು ಮಾಡ್ಕೊಂಡಿದ್ದೀರಿ. ನಾವು ರೈತರ ಮಕ್ಕಳು, ಸುಳ್ಳು ಹೇಳಬೇಕಾದ ಅವಶ್ಯಕತೆ ಇಲ್ಲ. ಯಾರ ಜೊತೆಗಾದ್ರೂ ಮಾಡಿದ್ರೆ ಎಸ್ ಮಾಡಿದೇವೆ ಅಂತೀವಿ, ಇಲ್ದ್ರೆ ಇಲ್ಲ ಅಂತ ಹೇಳ್ತೀವಿ ನಾವು.